Yelahanka ತಾಲೂಕಿನ ಇಟ್ಕಲ್ಪುರದಲ್ಲಿರೋ ಪ್ರೆಸಿಡೆನ್ಸಿ ವಿಶ್ವವಿದ್ಯಾಲಯದಲ್ಲಿ ಎಂಟನೇ ಘಟಿಕೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿದೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಖ್ಯಾತ ಚಲನಚಿತ್ರ ನಿರ್ದೇಶಕ ರೋನಿ ಸ್ಕ್ರೂವಾಲಾ ಭಾಗವಹಿಸಿದ್ರು. ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ನಿಸಾರ್ ಅಹಮದ್ ಮತ್ತು ಸಂಸ್ಥಾಪಕ ಟ್ರಸ್ಟಿ ಶ್ರೀಮತಿ ಕೌಸರ್ ನಿಸಾರ್ ಅಹಮದ್ ಮತ್ತು ಪತ್ರಕರ್ತ ಶ್ರೀ ದಿಲೀಪ್ ಠಾಕೂರ್ ಗೌರವ ಅತಿಥಿಗಳಾಗಿ ಭಾಗವಹಿಸಿದ್ರು. ಘಟಿಕೋತ್ಸವದಲ್ಲಿ ಮೂರ್ ಸಾವಿರದ ಆರುನೂರ ಎಂಬತ್ತಾರು ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಮತ್ತು ಒಂದು ಸಾವಿರದ ಇನ್ನೂರ ಮೂವತ್ಮೂರು ಸ್ನಾತಕೋತ್ತರ ಪದವೀಧರರಿಗೆ, ಮೂವತ್ನಾಲ್ಕು ಪಿಎಚ್ಡಿ ವಿದ್ವಾಂಸಕರಿಗೆ ಪ್ರಮಾಣ ಪತ್ರ ವಿತರಿಸಿ ಗೌರವಿಸಲಾಯಿತು. ಮೂವತ್ತೆರಡು ಚಿನ್ನದ ಪದಕ ವಿಜೇತರು ಸೇರಿದಂತೆ ಒಟ್ಟು ನಾಲ್ಕು ಸಾವಿರದ ಒಂಬೈನೂರ ಐವತ್ಮೂರು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಇನ್ನು ಘಟಿಕೋತ್ಸವದ ಕಾರ್ಯಕ್ರಮದಲ್ಲಿ ಗಣ್ಯರು, ಪ್ರೆಸಿಡೆನ್ಸಿ ವಿವಿಯ ಬೋಧಕ ಸಿಬ್ಬಂದಿ, ಬೋಧಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು.
One shot, I won't take it down.
Yeah, I think just, just the, the energy here, the hundred acre plot, but mainly the diversity of the students. You can feel that when they all stood up and had their different classes, the different classes were graduating. Uh, I already feel like an alumni of this uni- university. Yeah, you know, I think um, distraction is a bad word. Focus is a very good word. Uh, Viksit Bharat is an important word. We need to carry a lot ahead. So you're walking out of this campus with a lot more responsibility than you walked in here. And I think what everyone has done here, take this privilege and share it with many others.
Institution that's been built here, even in the education, uh, India higher education rankings, Presidency is ranked among the top twenty universities in the whole of India, and number one or number two in, I'm not sure, in Karnataka. So, so it's a wonderful organization which has been set up in the public interest, and I'm proud that Karnataka has such good university like Presidency.
Convocation ನನಗೆ ತುಂಬ ಖುಷಿಯಾಗಿದೆ. ಕಾಲೇಜ್ ತುಂಬ ಚೆನ್ನಾಗಿದೆ first of all, and faculties ಎಲ್ಲ ತುಂಬ ಏನೋ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಕಾಲೇಜ್ ಅಂತೂ ಫುಲ್ ಸುತ್ತ ಗ್ರೀನ್ರೀಸ್ ಇದೆ, ಸರೌಂಡೆಡ್ ಬೈ ಗ್ರೀನ್ರಿ. ಮಕ್ಳಿಗೂ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಲ್ಲ. ಆ್ಯಂಡ್ ಡಿಸಿಪ್ಲಿನ್ಗೆ ಬೆಸ್ಟ್ ಅನ್ನೋದು ನಮ್ಮ ಕಾಲೇಜ್ ಅಂತ ಹೇಳ್ಬೋದು. As a Presidentian, I am very proud of this college. And I ನಾನು ಎಂ ಬಿ ಎ ಗ್ರಾಜುಯೇಷನ್ ಇವತ್ತು ಎಂ ಬಿ ಎ ಗ್ರಾಜುಯೇಷನ್ ಆಗಿದ್ದು, ಆ್ಯಂಡ್ ಪ್ಲೇಸ್ಮೆಂಟ್ ಕೂಡ ತುಂಬ ಚೆನ್ನಾಗಿದೆ. ನನಗೂ ಪ್ಲೇಸ್ಮೆಂಟ್ ಆಗಿದೆ.